ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Chandan Shetty, Bigg Boss season five winner. ನನಗೆ Bigg Boss ಅಂದರೆ ಒಂದು ಗಾಡ್ ಫಾದರ್ ಅಂತ ಹೇಳಿದ್ರೇ ತಪ್ಪಾಗಲ್ಲ. ಪ್ರತಿಯೊಬ್ಬ ಕರ್ನಾಟಕದ ಒಬ್ಬ ಕನ್ನಡಿಗರಿಗೆ ಆ, Chandan Shetty ಅನ್ನೋ ಒಂದು ಹೆಸರನ್ನ ಪರಿಚಯ ಮಾಡಿಕೊಟ್ಟಂತಹ ವೇದಿಕೆ Bigg Boss. ಅದಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಈಗ ಹೇಳುವಂಥ ಒಂದು ಮಾತು ನನ್ನ ಅನುಭವಕ್ಕೆ ಬಂದು ಅದನ್ನು ನಿಮಗೆ ಹೇಳ್ತಾ ಇರುವಂಥ ಒಂದು ಮಾತು. Bigg Boss ಒಂದು ರಾಮಾಯಣ ಆಗಿದ್ರೆ, ದ್ವೇಷ, ಅಸೂಯೆ, ನಾನು ಅನ್ನೋ ಒಂದು ಅಹಂಕಾರ ಇದೆಲ್ಲ ರಾವಣ ಅನ್ನೋದಾಗಿದ್ರೆ, ಈ ರಾವಣನ ಸಂಹಾರ ಮಾಡೋಕ್ಕೆ ಬರುವಂಥ ಶ್ರೀರಾಮಚಂದ್ರ Kichcha Sudeep sir. Bigg Boss ಒಂದು ದಶಕ ಮುಗಿಸಿ ಇವಾಗ ಹೊಸ ಅಧ್ಯಯನ ಶುರು ಮಾಡೋಕ್ಕೆ ಹೊರಟಿದೆ. ಅದೇ Bigg Boss ಸೀಸನ್ ಹನ್ನೊಂದು. Bigg Boss ಸೀಸನ್ ಹನ್ನೊಂದರ ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ನನ್ನ ಕಡೆಯಿಂದ ಆಲ್ the very best. ಈ ವರ್ಷ ನೀವು ಹತ್ತು ವರ್ಷ ಏನು Bigg Boss ನಡ್ಕೊಂಡ್ ಬಂದಿದೆ, ಅಲ್ಲಿ ಅಷ್ಟು ಜನ ಕಂಟೆಸ್ಟೆಂಟ್ಸ್ಗಳು ಬಂದಿದ್ದಾರೆ, ಅಷ್ಟು ಜನನ ಮೀರಿಸಿ ಈ ವರ್ಷದ ಕಂಟೆಸ್ಟೆಂಟ್ಸ್ಗಳು ಹೆಚ್ಚಿನ ಎಂಟರ್ಟೈನ್ಮೆಂಟ್ನ ಕರ್ನಾಟಕ ಜನತೆಗೆ ಕೊಟ್ಟು ತಾವೆಲ್ಲರೂ ಫೇಮಸ್ ಆಗಿ ಒಂದು ಒಳ್ಳೆ ಮೆಸೇಜ್ನ ಸಮಾಜಕ್ಕೆ ಕೊಡ್ಲಿ ಅಂತ ನಾನು ನಿಮ್ಮೆಲ್ಲರಿಗೂ ವಿಶ್ ಮಾಡ್ತಾ ಇದ್ದೀನಿ. Once again I wish Bigg Boss season ಹನ್ನೊಂದರ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಸ್ಗಳಿಗೂ ನನ್ನ ಕಡೆಯಿಂದ ಆಲ್ the very best. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Chandan Shetty, Bigg Boss season five winner. ನನಗೆ Bigg Boss ಅಂದರೆ ಒಂದು ಗಾಡ್ ಫಾದರ್ ಅಂತ ಹೇಳಿದ್ರೇ ತಪ್ಪಾಗಲ್ಲ. ಪ್ರತಿಯೊಬ್ಬ ಕರ್ನಾಟಕದ ಒಬ್ಬ ಕನ್ನಡಿಗರಿಗೆ ಆ, Chandan Shetty ಅನ್ನೋ ಒಂದು ಹೆಸರನ್ನ ಪರಿಚಯ ಮಾಡಿಕೊಟ್ಟಂತಹ ವೇದಿಕೆ Bigg Boss. ಅದಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಈಗ ಹೇಳುವಂಥ ಒಂದು ಮಾತು ನನ್ನ ಅನುಭವಕ್ಕೆ ಬಂದು ಅದನ್ನು ನಿಮಗೆ ಹೇಳ್ತಾ ಇರುವಂಥ ಒಂದು ಮಾತು. Bigg Boss ಒಂದು ರಾಮಾಯಣ ಆಗಿದ್ರೆ, ದ್ವೇಷ, ಅಸೂಯೆ, ನಾನು ಅನ್ನೋ ಒಂದು ಅಹಂಕಾರ ಇದೆಲ್ಲ ರಾವಣ ಅನ್ನೋದಾಗಿದ್ರೆ, ಈ ರಾವಣನ ಸಂಹಾರ ಮಾಡೋಕ್ಕೆ ಬರುವಂಥ ಶ್ರೀರಾಮಚಂದ್ರ Kichcha Sudeep sir. Bigg Boss ಒಂದು ದಶಕ ಮುಗಿಸಿ ಇವಾಗ ಹೊಸ ಅಧ್ಯಯನ ಶುರು ಮಾಡೋಕ್ಕೆ ಹೊರಟಿದೆ. ಅದೇ Bigg Boss ಸೀಸನ್ ಹನ್ನೊಂದು. Bigg Boss ಸೀಸನ್ ಹನ್ನೊಂದರ ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ನನ್ನ ಕಡೆಯಿಂದ ಆಲ್ the very best. ಈ ವರ್ಷ ನೀವು ಹತ್ತು ವರ್ಷ ಏನು Bigg Boss ನಡ್ಕೊಂಡ್ ಬಂದಿದೆ, ಅಲ್ಲಿ ಅಷ್ಟು ಜನ ಕಂಟೆಸ್ಟೆಂಟ್ಸ್ಗಳು ಬಂದಿದ್ದಾರೆ, ಅಷ್ಟು ಜನನ ಮೀರಿಸಿ ಈ ವರ್ಷದ ಕಂಟೆಸ್ಟೆಂಟ್ಸ್ಗಳು ಹೆಚ್ಚಿನ ಎಂಟರ್ಟೈನ್ಮೆಂಟ್ನ ಕರ್ನಾಟಕ ಜನತೆಗೆ ಕೊಟ್ಟು ತಾವೆಲ್ಲರೂ ಫೇಮಸ್ ಆಗಿ ಒಂದು ಒಳ್ಳೆ ಮೆಸೇಜ್ನ ಸಮಾಜಕ್ಕೆ ಕೊಡ್ಲಿ ಅಂತ ನಾನು ನಿಮ್ಮೆಲ್ಲರಿಗೂ ವಿಶ್ ಮಾಡ್ತಾ ಇದ್ದೀನಿ. Once again I wish Bigg Boss season ಹನ್ನೊಂದರ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಸ್ಗಳಿಗೂ ನನ್ನ ಕಡೆಯಿಂದ ಆಲ್ the very best.